ವಿಠಲ, ವಿಠಲ.
ಓಹೋ ಪಾಂಡುರಂಗ.
ಹಾ.
ಎಂತ ಇಲ್ಲ ಮಾರ, ಒಂದು ಗೊಂಜು ಬಿತ್ತ. ಒಂದು ಹೇಳ್ಸುದ ಮಾರ ನೀನ.
ಅಲ್ದ?
ಶ್ಯೆ.
ಎಂತ ಆಯ್ತು ಖುಷಿ ಆಯ್ತು ನಂಗೆ. ಎಲ್ಲಿ ಕಂಡ್ರು ಮಾರಾಯ, ವಿಠಲಂಗೆ ಹೆಣ್ಣು ಪಾಸ್ ಆಯ್ತು ಮಾರಾಯ, ವಿಠಲಂಗೆ ಹೆಣ್ಣು ಪಾಸ್ ಆಯ್ತು ಮಾರಾಯ ಅಂದ್ರೆ ನನಗೊಂದು ಖುಷಿ ಅಂತ ಗೊತ್ತಾ? ನಿನ್ನ ಆತ್ಮೀಯ ಸ್ನೇಹಿತ ನಾ ಹೇಳುದ, 15 ವರ್ಷದಿಂದ ನಾನು ಮದಿ ಆಯ್ ಮಾರಾಯ, ಎಷ್ಟು ಟೈಮ್ ಎಲ್ಲಿ ಕಂಡಿದ್ದಲ್ಲಿ ನಾನು ನೀನು ಹುಡುಕ್ತಿತ್ತಲ್ಲ ಹೆಣ್ಣ. ಅದು ಎಂತ ಆಯ್ತದ? ಹೆಣ್ಣು ಪಾಸ್ ಆಯ್ತಾ, ಎಂತ ಆಯ್ತು?
ವಿಷಯ ಎಂತ ಗೊತ್ತಾ?
ಹಾ.
ಹುಡುಗಿ ಪಾಸ್ ಆಯ್ತು.
ಹಾ.
ಹುಡುಗಿ ಅಪ್ಪಯ್ಯ ಒಬ್ರು.
ಹಾ.
ಎಲ್ಲರಿಗೂ ಖುಷಿ ಆಯ್ತಾ. ಹುಡುಗಿಗಂತೂ ನನ್ನ ಕಂಡು ಖುಷಿ ಅಂತ ಹೇಳ್ರೆ, ಗಡ್ಡ ಇತ್ತಲ್ಲ, ಅವಳಿಗೆ ಗಡ್ಡ ಅಂದ್ರೆ ಸಯಮ್ರ ಟೊಮೆಟೊ ಟೊಮೆಟೊ ಕಾಣಂಗಿದ್ದಾಳ ಅವಳು. ಆರೆ ಹುಡುಗಿ ಅಮ್ಮ ನನ್ನ ಒಪ್ಲೇ ಇಲ್ಲ ಮಾರಾಯ.
ಹಾ.
ಶ್ಯೆ.
ಅವಳು ಎಂತ ಮಾರಾಯ, ಅವಳ ಅಮ್ಮ ಎಂತ ಗೆಣಗ್ ಬೇಸುಕೆ. ನಿನ್ಗೀಗ ಹುಡುಗಿ ಪಾಸ್ ಆದ್ಮೇಲೆ ಹುಡುಗಿ ಮಾತಾಡ ಸೆಟಲ್ಮೆಂಟ್ ಮಾಡಿ ಬಿಡಲ್ಲ, ಮತ್ತೆಂತ ಕಾಯ್ತೀನ?
ಅದು ದೊಡ್ಡ ಟೆನ್ಷನ್ ಆಯ್ತು ಮಾರ ನಂಗೆ. ಎಂತ ಗೊತ್ತಿತ್ತಾ?
ಹಾ.
ಹುಡುಗಿ ಅಮ್ಮ ನನ್ನ ಕ್ಲಾಸ್ಮೇಟ್ ಮಾರಾಯ.
ಹಾ.
ಹುಡುಗಿ ಅಮ್ಮ ನನ್ನ ಕ್ಲಾಸ್ಮೇಟ್ ಮಾರಾಯ.
ಹಾ.
ಎಂತ ಪರಿಸ್ಥಿತಿ, ಶ್ಯೆ. ಶಾಸ್ತ್ರದಲ್ಲಿ ಒಂದು ಹೆಣ್ಣಿತ್ತದಿರೋದು ನಾಳೆ ಕಾಮು ಕೊಪ್ಪದ ಕಾಂತೆ ನಾನು. ಎಲ್ಲಿ ಅಂತ ಪಾಂಡುರಂಗ? ಎಲ್ಲ ಇದೆ, ಚೀಲ ಎಂತ ಇದೆ?
ಅಯ್ಯ, ಅದೊಂದು ನಿನ್ ಕತೆ ಹೇಳ್ತೇನೆ ನಾನು.
ಎಂತ?
ಹಿಡ್ಕೊ ಇದು, ಹಿಡ್ಕೊ. ಬಾ, ನಿನ್ ರೂಮ್ ಎಲ್ಲ, ಬೆಡ್ರೂಮ್ ಎಲ್ಲ.
ಅಲ್ಲ, ಅಲ್ಲ, ಹೋಗಿ.
ಹೋಗು, ಅಲ್ಲಪ್ಪ.
ಎಂತಕ್ಕೆ, ಎಂತಕ್ಕೆ?
ನಾ ಹೇಳ್ತೇನೆ ನಿಂಗೆ. ನಿಂಗೆ ಈ ಜನ್ಮ ನಿಂಗೆ ಎಲ್ಲ ವ್ಯವಸ್ಥೆ ಮಾಡ್ತೇನೆ, ನಿಂಗೆ ಇದೇ ಒಳ್ಳೇದು.
ಇದೆಂತ ಇದು?
ಬಾ, ನಾ ಹೇಳೋದ್ ಕೇಳ ಪಾಂಡುರಂಗ, ನಿನಗೆ ಈ ಜನ್ಮದಲ್ಲಿ ಮದಿ ಇಲ್ಲ, ಕಂಡು ಕಂಡು ಬೇಜಾರು ಬಂದೋಯ್ತು.
ಎಂತ ಬಿಟ್ಟಲ್ಲ ನಂಗೆ, ಎಂತ ಮಾಡ್ದೆ ನೀನು?
ಎಂತ ಮಾಡುದು ಅಂತ ಇಲ್ಲ ಕಣ. ಇದೆಲ್ಲ ಎಂತಕ್ಕೆ ಮೊಬೈಲ? ಮೊಬೈಲ್ ನಿಂಗೆ ಎಂತಕ್ಕೆ? ಇನ್ನು ಮೊಬೈಲ್ ಅಂತ ಇಲ್ಲ, ವಾಚ್ ಕಳುಚದು. ನೀನು ಹಾಪದ ಎಲ್ಲಿಗೂ ಹೋಯ್ತ ಚಂದ ಕಾಮಕ್ಕೆ ಹೆಣ್ಣಿಗೆ, ಹೆಣ್ಣಿನ ಮನೆಗೆ ಅಲ್ಲ, ಹಿಮಾಲಯಕ್ಕೆ ಹೋಯ್ ತುದೇ ಹೋಗಿ ನಿಂತ್ಕೊಂಡ ಒಂಟಿ ಕಾಲಾಗೆ ತಪಸ್ ಮಾಡು, ಅದೇ ಒಳ್ಳೇದು ನಿಂಗೆ. ಹಾಗೆ ಈಗ ಪಾಪತ್ತೆಲ್ಲೆಲ್ಲಾರು ಅಲ್ಲಿ ಕಾಡ್ ಗೀಡ್ ಸಿಕ್ಕತ್ತ, ಅಲ್ಲೇ ಎಲ್ಲಾರು ದರ್ಲಿ ರಾಶೆಗೆ ಇದನ್ನ ಹಾಯ್ಕೊಂಡು ಮಲ್ಕೋ, ವಿಶ್ರಾಂತಿ ತಕೋ.
ಹಾ.
ಇದು ಎಲ್ಲಾರು ಮುಖಕ್ಕೆ ಸ್ನಾನ ಗೀನ ಆದ್ಮೇಲೆ ತೊಳ್ಕೊಂಬಕ್ಕೆ.
ಏ ದೇವ್ರೇ.
ಆಯ್ತಲ್ಲ?
ಹಾ.
ಜನ್ಮಕ್ಕೆ ಮದಿ ಇಲ್ಲ ನಿಂಗೆ. ಮದಿ ಆದರಲ್ಲ ಮದಿ ಆಗುದು ಬೇಡ ಅಂತ, ಅದಕ್ಕೆ ತಗ್ಲಿ ಬೇಡ.
ಅಲ್ಲ.
ಇದು ಕಮಂಡಲ.
ನಂಗೆ ಮೊಬೈಲ್ ಕೊಡು ಮಾರಾಯ, ಎಲ್ಲಾರು ರಾತ್ರಿ ಒಂದು ಮಿಸ್ ಕಾಲ್ ಕೊಡ್ತೇನೆ.
ಎಂತ ಮಿಸ್ ಕಾಲ್ ಕೊಡೋಕಲ್ಲ, ಬರೀ ಪ್ರಾಣಿಗಳ ಬಪ್ಪದ್ ಮರ ಹಿಮಾಲಯ ಇದೆಲ್ಲ ಎಂತ ಇಲ್ಲಲ್ಲ. ಇದು ಕಮಂಡಲ. ಇದಕ್ಕನ ಒಂದು ಒಂದು ಕಮಂಡಲ ನೀರು ಒಂದು ತಿಂಗಳು ದೈಕ್ ನೀನು. ಕಕ್ಕ ಪಿಕ್ಕ ಎಲ್ಲ ಇದ್ರಾಗೆ.
ಏ ದೇವ್ರೇ.
ಹಾ, ಈ ಕಣ ಎಲ್ಲಾರು ಆನಿಗಿನಿ ಬಂದ್ರೆ ಇದನ್ನ ಹೊಡಿಕ್ ಜಗಂಟಿ.
ಹಾ.
ಹಾ, ಹಾಗೆ ಬಾ ಪಾಪ, ನಿಂಗೆ ಅಲ್ಲಿವರೆಗೆ ಅರ್ಧ ದೂರ ಬಿಡ್ತೆ.
ಎಂತ ಮಾರಾಯ, ನಾಳೆ ಶಾಸ್ತ್ರದ ಹೆಣ್ಣು?
ಶಾಸ್ತ್ರದ ಹೆಣ್ಣು ಬೇಡ ಮರ, ನಿಂಗೆ ಮದಿ ಜನ್ಮದಲ್ಲಿಲ್ಲ, ಬಾ ನೀನ. ಸುಮ್ಮನೆ ಮದಿ ಮಾಡ್ಕೊಂಡು ತಲ್ಲಿ ನೋವು ಮಾರಾಯ.
ಪಾಂಡುರಂಗ ವಿಠ್ಠಲ.